ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ಮಂಗಳವಾರ ಆಗಿದೆ. ಬೆಳಗ್ಗೆನೇ 5 ಗಂಟೆಗೆ ಎದ್ದಿದ್ದೀನಿ. ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ. ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ. ನಾನು ಸ್ನಾನ ಮಾಡಬೇಕು, ಇನ್ನು ಪೂಜೆ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಬೇಕು. ನಾನು ಒಂದು 2 ವೀಕ್ಸಿಂದನೂ ನಾನು ಗೌಡ್ಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೋಸ್ಕರನೇ ಇವತ್ತು ಪೂರ್ತಿ ವಿಡಿಯೋ, ಯಾರನ್ನ ಸ್ವಲ್ಪ ಕನ್ಫ್ಯೂಸ್ ಆಗಿರುತ್ತೆ ಬ್ಯಾಂಗ್ಳೂರಿಂದ ಹೆಂಗೆ ಹೋಗೋದು ಅಂದ್ಬಿಟ್ಟು, ಅವ್ರಿಗೆಲ್ಲ ನಾನು ಇದರಲ್ಲಿ ಸಂಪೂರ್ಣವಾಗಿ ನಾನು ದೇವಸ್ಥಾನಕ್ಕೆ ಹೋಗೋ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ವಿಡಿಯೋಸು ಮಾಡಿದ್ದಾರೆ ಇದ್ರ ಬಗ್ಗೆ ಎಲ್ಲ. ನಾನು ಅಷ್ಟೇ ತುಂಬ ಎಲ್ಲರ ಹತ್ರನೂ ತಿಳ್ಕೊಂಡು ಅಲ್ಲಿ ಹೋದರೆ ಯಾವ ಥರ ಪೂಜೆ ಮಾಡಬೇಕು, ಯಾವ ಥರ ಹೋಗಬೇಕು, ಹೆಂಗಿರ್ತಾರೆ ಜನ ಎಲ್ಲನೂ ತಿಳ್ಕೊಂಡಿದ್ದೆ. ಫಸ್ಟೆಲ್ಲ ಅಂತೂ ನಾರ್ಮಲ್ ಆಗಿದ್ರಂತೆ, ಅಂದರೆ ಹೆವಿ ಜನ ಇರಲಿಲ್ಲ. ಈಗ ಜನ್ವರಿಯಿಂದ ಅಂದರೆ 2024ರಿಂದ ಅಂತೂ ತುಂಬ ಜನಗಳು ಬರ್ತಾ ಇದ್ದಾರಂತೆ. ಕಾಲಿಡೋಕ್ಕೆ ಒಂದೊಂದು ಸಲ ಆಗಲ್ಲ, ಅಷ್ಟು ಜನ ಇರ್ತಾರೆ ಅಂತ ಹೇಳ್ತಾಯಿದ್ರು. ಸರಿ, ನಾನು 2 ವೀಕ್ಸಿಂದ ಹೋಗ್ತಾ ಇದ್ದೀನಲ್ವ, ಅದಕ್ಕೋಸ್ಕರನೇ ನಾನು ಇವತ್ತು ಪೂರ್ತಿಯಾಗಿ ಈ ಫುಲ್ ಡೇನು ನಿಮ್ಮ ಜೊತೆನೇ ಇರ್ತೀನಿ. ಅದರಲ್ಲೂ ಇವತ್ತು ತುಳಸಿ ಹಬ್ಬ ಆಗಿದೆ. ತುಳಸಿ ಹಬ್ಬ ಆಗಿರೋದ್ರಿಂದ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಡಬೇಕು. ಹಾಗೆಯೇ ಅದಕ್ಕೂ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗೋ ತಪ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಒಳಗಡೆ ಹೋಗೋಣ. ಹಾಗೆ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ. ತಿಂಡಿ ಕೂಡ ಮಾಡಿಟ್ಕೊಂಡಿದ್ದೀನಿ. ಒಂದೇ ಸಲ ಅನ್ನ ಸಾಂಬಾರು ಕೂಡ ಮಾಡಿಟ್ಕೊಂಬಿಟ್ಟೆ. ಈ ಕಡೆ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಬೇಗನೆ ಎದ್ರು, ನಾನು ಬೇಗ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು ಅವರು ಸ್ವಲ್ಪ ಹೆಲ್ಪೆಲ್ಲ ಮಾಡಿಕೊಟ್ರು ಹೊರಡಲಿಕ್ಕೆ. ಸರಿ, ಕಾಫಿ ಮಾಡಿಬಿಡೋಣ ಬೇಗ ಅಂದ್ಬಿಟ್ಟು ಕಾಫಿ ಮಾಡಿಕೊಡ್ತಾ ಇದ್ದೀನಿ. ಈ ಥರ ಏನಾನ ಬೇಗ ಅವ್ರು ಎದ್ರು ಅಂದರೆ ನಾನು ಕಾಫಿನೇ ಮಾಡಿಬಿಡ್ತೀನಿ, ಜ್ಯೂಸ್ ಎಲ್ಲ ಏನಿಲ್ಲ. ಸ್ವಲ್ಪ ಲೇಟ್ ಆಯಿತು ಅಂದರೆ ನಾನು ಫಸ್ಟಿಗೆ ಜ್ಯೂಸ್ ಮಾಡಿ ಅವ್ರನ್ನ ಎಬ್ಬರಿಸ್ತಾ ಇದ್ದೆ. ಬಟ್ ಇವತ್ತು ಕಾಫಿನೇ ಮಾಡ್ತಾಯಿದ್ದೀನಿ. ನನಗೂ ಕೂಡ ಜ್ಯೂಸ್ ಮಾಡೋಷ್ಟು ಟೈಮ್ ಇಲ್ಲ. ಬೇಗ ಬೇಗ ಮುಗಿಸ್ಕೊಂಡು, ಯಾಕಂದರೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬೇಕು, ಅವರಿಗೆ ತಿಂಡಿ ಕೂಡ ರೆಡಿ ಮಾಡಿ ಬಾಕ್ಸ್ನೆಲ್ಲ ರೆಡಿ ಮಾಡಿಕೊಡ್ಬೇಕು. ಅದಕ್ಕೋಸ್ಕರ ಇವಾಗ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತು ನಾನು ರೆಡಿ ಆದಮೇಲೆ ಸಿಗ್ತೀನಿ. ಇವಾಗ ನನ್ನ ಫ್ರೆಂಡು ಕೂಡ ಬರ್ತಾ ಇದ್ದಾರೆ. ಅವರು ಅಷ್ಟೇ ಅವತ್ತಿಂದ ಹೇಳ್ತಾನೆ ಇದ್ದರು ಹೋಗೋಣ ಹೋಗೋಣ ಅಂದ್ಬಿಟ್ಟು. ಸರಿ ಆಯಿತು ಅಂದ್ಬಿಟ್ಟು ಅವ್ರು ಹೇಳಿದ್ರಲ್ಲ ಎಲ್ಲರೂ ಒಂದ್ಸಲಿ ಹೋಗೋಣ ಅಂತ ಅಂದ್ಕೊಂಡು ಇಷ್ಟು ಅಂದರೆ 2 ವೀಕ್ಸು ಮತ್ತು ನಾನು ಅವರಿಬ್ಬರೇ ಹೋಗ್ತಾ ಇದ್ದಿದ್ದು. ಈ ಸಲ ನನ್ನ ತಂಗಿ ಮತ್ತು ಅವ್ರ ಫ್ರೆಂಡು ಕೂಡ ಬರ್ತಾ ಇದ್ದಾರೆ. ನಾವು ಇಲ್ಲಿಂದ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ದು ನಾನೇ ಆಟೋ ಬುಕ್ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಇಲ್ಲಿಂದ ಕೆಂಗೇರಿವರೆಗೂ ಆಟೋದಲ್ಲಿ ಹೋಗ್ತೀವಿ. ನೀವು ಆದರೆ ಬಸ್ಸಲ್ಲೂ ಕೂಡ ಬರ್ಬೋದು. ನಿಮಗೆ ಯಾವ ಫೆಸಿಲಿಟಿ ಇರುತ್ತೋ ಅದೇ ಟ್ರೈನ್ ಹತ್ರ ಬಂದುಬಿಟ್ರೆ ಈಸಿ ಅಂತ ಅನಿಸುತ್ತೆ ಅಷ್ಟೇ. ಮೆಜೆಸ್ಟಿಕ್ಕಿಂದ ಆದರೆ ಟ್ರೈನ್ ಬಂದು 20 ರುಪೀಸ್ ಅಷ್ಟೇ ಚನ್ನಪಟ್ಟಣಗೆ. ನಾವು ಡೈರೆಕ್ಟ್ ಕೆಂಗೇರಿಗೆ ಹೋಗ್ತಾ ಇದ್ದೀವಿ. ಕೆಂಗೇರಿಯಿಂದ ಚನ್ನಪಟ್ಟಣಗೆ 10 ರುಪೀಸ್ ಟಿಕೆಟು. ನಾನಿವಾಗ ಟೈಮ್ ಬಂದುಬಿಟ್ಟು 8:30 ಆಗಿದೆ. ಯಾಕಂದರೆ 9:40ಕ್ಕೆ ಟ್ರೈನ್ ಇರೋದ್ರಿಂದ ನಾನು ಒಂದು 8:30ಗೆ ಮನೆ ಬಿಟ್ಟರೆ ಒಂದು ಮುಕ್ಕಾಲು ಅವರ್, ಹಾಫ್ ಆನ್ ಅವರ್, ಯಾಕಂದರೆ ಟ್ರಾಫಿಕ್ ಏನಾನ ಇದ್ದರೆ ಮುಕ್ಕಾಲು ಅವರ್ ಆಗೇ ಹೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ನಾನು 8:30ಗೆ ಬಿಟ್ಬಿಟ್ಟೆ. 1 ಅವರಿಗೆ ಮುಂಚೆನೇ ಬಿಟ್ಬಿಟ್ರೆ ಟ್ರೈನ್ನ ಕ್ಯಾಚ್ ಮಾಡೋದಕ್ಕೆ ಈಸಿ ಆಗುತ್ತೆ ಅನ್ನೋದಷ್ಟೇ. ಈಗ ರೈಲ್ವೆ ಸ್ಟೇಷನ್ಗೂ ಬಂದ್ವಿ, ಟಿಕೆಟು ಕೂಡ ತೊಗೊಂಡಿದ್ದಾಯಿತು. ಈಗ ನಾನು ನನ್ನ ಫ್ರೆಂಡು ಹೊರಡ್ತಾ ಇದ್ದೀವಿ. ತಿಂಡಿ ತಿಂದು ಕಾಫಿ ಅವ್ರು ಕುಡಿಲಿಲ್ಲ, ಪಾಪ ಅವ್ರು ಕಾಫಿ ಬೇಕು ಅಂತ ಇದ್ದರು. ಸರಿ ಆಯಿತು ಅಂದ್ಬಿಟ್ಟು ನಾನು ಅವರಿಬ್ಬರೂ ಇಲ್ಲೇ ಕಾಫಿ ಕುಡಿಯೋಣ ಬನ್ನಿ ಅಂತ ಒಳಗಡೆನೆ ಬಂದ್ವಿ.
ಅಲ್ಲೈತೆ ಬನ್ನಿ.
ನಮ್ಮ ಮುಖ ಹಾಕೊಳ್ಳಿ, ಎಲ್ಲೈತಲ್ಲಿ? ಇಲ್ಲ.
ನಂದಿನಿ ಹಾಲು.
ಹಾಂ, ಕರೆಕ್ಟ್, ಕಣ್ ಚೆನ್ನಾಗಿದೆ, ಪರವಾಗಿಲ್ಲ. ಓಕೆ, ಬಸ್ಸಲ್ಲಿ ಬರೋಕ್ಕಾಗಲಿಲ್ಲ ಅಂದು ಟ್ರೈನಿಗೆ ಬಂದಿರೋದಕ್ಕಾಗಿ ಕಣ್ ಕಾಣಿಸುತ್ತೆ.
ಹಾಯ್ ಹೇಳಿ, ಹಾಯ್.
ಯಾ ಯಾ ನೋಡಿ, ನಾವು ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಇವರಿಗೆ ಬಸ್ ಆಗಲ್ಲ, ಅದಕ್ಕೆ ನಾವು ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲ, ನಾನು ಹಿಂಗೆ ಹೋಗ್ಬೇಕು.
ಈಗ ನಾನು ಇವರು ಕಾಫಿ ತೊಗೊಳ್ತಾ ಇದ್ದೀವಿ. ಟೈಮ್ ಇನ್ನೂ 9 ಗಂಟೆ ಆಗಿದೆ. ಹಾಫ್ ಆನ್ ಅವರ್ಗೆ ಕರ್ಕೊಂಬಂದುಬಿಟ್ರು. ಯಾಕಂದರೆ ಒಂದು 2 ವೀಕ್ಸಿಂದ 8:30ಗೆ ಹತ್ತಿದ್ರೆ 9:15, 9:20, 9:30ಗೂ ಕರ್ಕೊಂಬಂದಿದ್ದಾರೆ. ಅದಕ್ಕೋಸ್ಕರನೇ ಸ್ವಲ್ಪ ಬೇಗನೆ ಬಂದಿದ್ದಕ್ಕೆ ತುಂಬ ಬೇಗನೆ ಕೂಡ ಕರ್ಕೊಂಬಂದರು.
ತಂದಿದ್ದೀನಿ ಇಷ್ಟೇ.
ಹಾಕೊಳ್ಳಿ ಬೆಸ್ಟ್. ಬಸ್ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಆ ಚೀಲ ಇಟ್ಕೊತೀನಿ. ಕೊಡಿ, ನಾನು ಅದು ಇಟ್ಕೊತೀನಿ, ಕೊಡಿ. 9 ಎಷ್ಟು ಗಂಟೆ ಬರೋದಿಂದು?
9:40. ಬೇರೆ ಏನು ಬೇಡ ಅಲ್ಲ?
ಬಿಸ್ಕೆಟ್ ತಿಂತೀರಾ? ನಾನು ಕೊಡ್ತೀನಿ ರೀ, ಇಟ್ಕೊಳ್ಳಿ ನೀವು.
ಹ್ಞೂ, ಬೇಡ ಬೇಡ. ಅವ್ರಿಗೆ.
ಬ್ಯಾಕ್ ಎಲ್ಲ ಹಾಕೋದು, ಫ್ರಂಟು. ಕಾಣಿಸ್ತಿದ್ಯಾ? ಇದೇನ ಬಿಸ್ಕೆಟ್?
ಸರಿ, ಕಾಫಿ ತೊಗೊಳಕ್ಕೆ ಹೋದ್ವಿ. ಬೆಳಗ್ಗೆನೂ ಕೂಡ ಕಾಫಿ ಕುಡ್ದಿದ್ವಿ ಅಂದ್ಬಿಟ್ಟು ಬಾದಾಮಿಯಲ್ಲಿ ತೊಗೊಂಡ್ವಿ. ಹಾಗೆಯೇ ಬಿಸ್ಕೆಟ್ ಬೇಕು ಅಂತ ಅಂದ್ಕೊಂಡು ಬಿಸ್ಕೆಟು ಕೂಡ ತೊಗೊಂಡು ಡಿಪ್ ಮಾಡ್ಕೊಂಡು ತಿಂತಾಯಿದ್ವಿ. ಚೆನ್ನಾಗಿತ್ತು ಒಂಥರ ಬಾದಾಮಿ ಹಾಲಲ್ಲೂ ಮತ್ತು ಈ
ಫ್ರಂಟ್ ಇಲ್ಲ, ಅರ್ಧ ಹಾಕಿ ಫಸ್ಟು. ನೋಡಲ್ತಿ ಮೈ ಮುರಿಯೋದು ನೋಡ್ದಾ? ವಿದ್ಯೆ ತಿಂದಿಲ್ಲ.
ಈಗ ಹಾಲು ಮತ್ತು ಬಿಸ್ಕೆಟ್ ಎಲ್ಲ ತಿಂದಿದ್ದಾಯಿತು. ಈಗ ಹೊರಡ್ತಾ ಇದ್ದೀವಿ. ಅದೇನೋ ಗೊತ್ತಿಲ್ಲ, ನಂದಿನಿ ಪಾರ್ಲರಲ್ಲಿ ಮಾತ್ರ ಬಿಸ್ಕೆಟ್ ಆಗಲಿ, ಅದರಲ್ಲೂ ಹಾಲಿನಲ್ಲಿ ಮಾಡಿರೋ ಎಲ್ಲ ತಿಂಡಿಗಳು ಅಂತೂ ತುಂಬ ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಂದಿನಿ ಪಾರ್ಲರ್ಗೆ ಹೋದರೆ ಮಾತ್ರ ಬಿಸ್ಕೆಟು ಅದೆಲ್ಲ ತೊಗೊಳೋದು ಮಾತ್ರ ಮಿಸ್ ಮಾಡ್ಕೊಳ್ಬೇಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಚನ್ನಪಟ್ಟಣದಲ್ಲಿ ಪ್ಲಾಟ್ಫಾರಮ್ 3ಯಲ್ಲಿ ಟ್ರೈನ್ ಬರುತ್ತೆ. ಚನ್ನಪಟ್ಟಣ, ಮಂಡ್ಯ, ಮದ್ದೂರು ಎಲ್ಲದಕ್ಕೂ ಪ್ಲಾಟ್ಫಾರಮ್ 3ಗೆ. ಇದು ಡೈರೆಕ್ಟಾಗಿ ಬ್ಯಾಂಗ್ಳೂರು ಮೆಜೆಸ್ಟಿಕ್ಕಿಂದನೇ ಬರ್ತಾ ಇರೋದು. ನಾವು ಇಲ್ಲಿ ಕೆಂಗೇರಿಗೆ ಬಂದು ಇಲ್ಲಿ ಕೆಂಗೇರಿಯಿಂದ ಹತ್ಕೊಂಡಿದ್ವಿ. ಇಲ್ಲಿಂದ 1 ಅವರ್ ಏನೋ ಅಷ್ಟೇ ಚನ್ನಪಟ್ಟಣಗೆ. ಅಲ್ಲಿಂದ ಆಟೋದಲ್ಲಿ ಹೋಗಬೇಕು. ಈಗ ನನ್ನ ತಂಗಿ ಕೂಡ ಬಂದರು, ಮತ್ತು ನನ್ನ ಫ್ರೆಂಡ್, ಅವ್ರ ಫ್ರೆಂಡು, ಸಾರಿ ನನ್ನ ಫ್ರೆಂಡಲ್ಲ, ಅವ್ರ ಫ್ರೆಂಡು ಇಬ್ಬರೂ ಬಂದರು. ಅಲ್ಲಿಗೆ ಜಾಯ್ನ್ ಆದ್ವಿ ನಾವು. ಒಂದು ಹಿಂಗೆ ಮಾತಾಡ್ತಾ ಹೇಳ್ತಾ ಇದ್ದೆ, ಚೆನ್ನಾಗಿರುತ್ತೆ ಬಾ ಅಂದ್ಬಿಟ್ಟು. ಸರಿ, ನಾವು 2 ವೀಕ್ಸ್ ಹೋಗಿದ್ದೀವಿ ಅಂದಿದ ತಕ್ಷಣ ಅವರು ಕೂಡ ಬರ್ತೀನಿ ಅಂತ ಅಂದರು.
ಇನ್ನು 2 ನಿಮಿಷ ಯಾಮಾರಿದ್ರು ಟ್ರೈನ್ ಸಿಗ್ತಿರ್ಲಿಲ್ಲ. ಗಾಡಿನ ಹೊರಗಡೆನೆ ಹಾಕೊಂಡಿದ್ದೀನಿ.
ನೀವು
ಬಂತು.
ಇನ್ನೇನು?
ಬಂತು ಬಂತು ಟ್ರೈನ್.
ನಾವು ಬರ್ತಾರೋ ಬರಲ್ವೋ ಅಂದ್ಕೊಂಡಿದ್ವಿ, ಡೈರೆಕ್ಟಾಗಿ ಬಂದರು. ತುಂಬ ಖುಷಿ ಆಯಿತು. ತುಂಬ ದಿನವೇ ಆಗಿತ್ತು ನನ್ನ ತಂಗಿನ ನೋಡಿಬಿಟ್ಟು. ಇವಾಗ ಟ್ರೈನ್ ಕೂಡ ಬಂತು. ಇವಾಗ ಟ್ರೈನಲ್ಲಿ ಹತ್ತಿ ಹೊರಡೋದಷ್ಟೇ. ಅಲ್ಲೋದ್ಮೇಲೆ ಯಾವ ಥರ ಇರುತ್ತೆ ಜರ್ನಿ ಅಂತ ನಿಮಗೆ ಹಿಂಗೆ ತೋರಿಸ್ತಾ ಇರ್ತೀನಿ, ಹಂಗೆ ವಾಚ್. ನನಗಂತೂ ಈ ಟ್ರೈನ್ಗಳಲ್ಲಿ ಕೂತ್ಕೊಂಡು ಹೋಗೋದಕ್ಕಿಂತ ಈ ಥರ ಸೈಡಲ್ಲಿ ನಿಂತ್ಕೊಂಡು ಹೋಗೋದು ತುಂಬ ಇಷ್ಟ. ಈಗ ಟೈಮ್ ಬಂದು 10:30 ಆಗಿದೆ. ನಾವು 9:40ಕ್ಕೆ ಹತ್ತಿದ ತಕ್ಷಣ 1 ಅವರ್ ಅಂದ್ಕೊಳ್ಳಿ, 10:30ಗೆ ತೊಗೊಂಡು ಬಂದು ಚನ್ನಪಟ್ಟಣದಲ್ಲಿ ಬಿಟ್ಟರು. ಈಗ ಇಲ್ಲಿಂದ ಆಟೋ ಹಿಡ್ಕೊಂಡು ಹೋಗಬೇಕು. ಇಲ್ಲಿಂದ ಆಟೋದಲ್ಲಿ ಒಬ್ಬರಿಗೆ 40 ರೂಪಾಯಿ. ಒಂದೊಂದ್ಸಲಿ ರೈಲ್ವೆ ಸ್ಟೇಷನ್ ಹತ್ರನೇ ಸಿಗುತ್ತೆ. ಗೌಡ್ಗೆರೆ ದೇವಸ್ಥಾನ ಅಂತಲೇ ಕೂಗ್ತಾ ಇರ್ತಾರೆ. ಒಬ್ಬರಿಗೆ 40 ರೂಪಾಯಿ. ಕರೆಕ್ಟಾಗಿ 17 ಕಿಲೋಮೀಟ್ರ್, 18 ಕಿಲೋಮೀಟ್ರ್ ಇದೆ. ಅಂದರೆ ರೈಲ್ವೆ ಸ್ಟೇಷನಿಂದ ಆಟೋ ಸ್ಟ್ಯಾಂಡ್ಗೆ ಹೋಗ್ತೀವಿ ಅಂದರೆ ಅಲ್ಲಿಂದ 1 ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು. ಅಲ್ಲಿಂದ 17 ಕಿಲೋಮೀಟ್ರ್ ಇದೆ. ಹಾಗೆಯೇ ಪ್ರೈವೇಟ್ ಬಸ್ಸು ಕೂಡ ಇದೆ, ಗೌರ್ಮೆಂಟ್ ಬಸ್ಸು ಕೂಡ ಇದೆ. ನೀವು ಯಾವುದ್ರಲ್ಲಿ ಬೇಕಾದರೂ ಬರ್ಬೋದು. ಪ್ರೈವೇಟಲ್ಲಿ 30 ರೂಪಾಯಿ ಬಸ್ಸಲ್ಲಿ ಆದರೆ, ಗೌರ್ಮೆಂಟ್ ಬಸ್ಸಲ್ಲಾದರೆ ಫ್ರೀ, ಆಧಾರ್ ಕಾರ್ಡ್ ಇದ್ದರೆ ಫ್ರೀ ಅಷ್ಟೇ. ಆಟೋದಲ್ಲಾದರೆ 10 ರೂಪಾಯಿ ಎಕ್ಸ್ಟ್ರಾ, 40 ರೂಪಾಯಿ. ಈಗ ದೇವಸ್ಥಾನದ ಎಂಟ್ರಿ ಆಗಿದ ತಕ್ಷಣವೇ ಕಾಲು ತೊಳೆಯೋಕ್ಕೆ ನೀರಿಟ್ಟಿರ್ತಾರೆ. ಸ್ಲಿಪ್ಪರ್ಸ್ ಏನೂ ಅವಶ್ಯಕತೆ ಇಲ್ಲ, ಅಲ್ಲಿ ಇಲ್ಲಿ ಬಿಡಬೇಕು, ಎಲ್ಲಿ ಬೇಕಾದರೂ ಬಿಡ್ಬೋದು. ಯಾರು ಏನೂ ಅಬ್ಜೆಕ್ಷನ್ನೇ ಇಲ್ಲ ಅಲ್ಲಿ, ಏನು ಕದೀತಾರೆ ಅನ್ನೋದೆಲ್ಲ. ಡೈರೆಕ್ಟ್ ನಾವು ದರ್ಶನಕ್ಕೆ ಬಂದ್ವಿ, ದೇವಸ್ಥಾನಕ್ಕೆ ದರ್ಶನಕ್ಕೆ ಬಂದ್ವಿ. ಹೋಗ್ತಾನೆ ಫಸ್ಟಿಗೆ ನವಗ್ರಹ, ಆಮೇಲೆ ಗಣೇಶ, ಹಾಗೆಯೇ ಕೆಲವೊಂದು ದೇವತೆಗಳು ಮತ್ತು ಶಿವ, ಎಲ್ಲ ದೇವ್ರನ್ನೂ ಒಂದು ಕಡೆಯಿಂದ ಇಟ್ಟಿರ್ತಾರೆ. ಮೊದಲನೇಗೆ ಯಾವುದೇ ಪೂಜೆ ಸಲ್ಲೋದಕ್ಕಿಂತ ಮುಂಚೆ ಗಣೇಶನ ಪೂಜೆ ಮಾಡಬೇಕು ಅಂತಾರೆ. ಅದಕ್ಕೆ ಮೊದಲನೇದಾಗಿ ಗಣೇಶನ ನೋಡಿಕೊಂಡು ಆಮೇಲೆ ಮುಂದಕ್ಕೆ ಹೊರಡ್ತೀವಿ. ಹಾಗೆ ಇಲ್ಲಿಂದ ದೇವಸ್ಥಾನದ ಗರ್ಭಗುಡಿ ಒಳಗಡೆ ಹೋಗೋದು ಈ ಸೈಡು. ಡೈರೆಕ್ಟಾಗಿ ಕಾಯಿ ಕಟ್ತೀವಿ ಅಂದ್ರೂ ಆ ಕಡೆಯಿಂದ ಹೋಗ್ಬೋದು. ಯಾವುದಕ್ಕೆ ಆದ್ರೂ ಫಸ್ಟು ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಕಾಯಿ ಕಟ್ಟೋಣ ಅಂತ ಒಳಗಡೆ ಹೋದ್ವಿ. ನೋಡಿ ಎಷ್ಟು ಕ್ಯೂ ಇದೆ ಅಂದರೆ 1 ಅವರ್ ಆಯಿತು ಇದು ಪೂರ್ತಿ ಮುಗಿಯೋಷ್ಟರಲ್ಲಿ. ಹಾಗೆ ದೇವ್ರ ದರ್ಶನ ಕೂಡ ಮಾಡ್ಕೊಂಡ್ವಿ. ಫಸ್ಟಿಗೆ ಎಲ್ಲ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ತುಂಬ ಚೆನ್ನಾಗಿ ದೇವ್ರ ದರ್ಶನ ಮಾಡೋದಕ್ಕೆಲ್ಲ ಬಿಡ್ತಾಯಿದ್ರು. ಬಟ್ ಇವಾಗಂತೂ ಅದು ಬೆಳೀತಾ ಬೆಳೀತಾ ದೇವರೇನು ಮಾಡ್ತಾಯಿಲ್ಲ, ಅಲ್ಲಿರೋ ಜನರು ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡ್ತಾಯಿದ್ದಾರೆ. ಅದಕ್ಕೆ ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೇ. ಬಟ್ ಭಕ್ತಿಯಿಂದ ಕೇಳಿಕೊಂಡ್ರೆ ಎಲ್ಲರಿಗೂ ದೇವರು ಕರುಣೆ ಕರುಣಿಸ್ತಾನೆ. ಅದಕ್ಕೆ ಸ್ವಲ್ಪ ಬೇಜಾರಷ್ಟೇ. ಕೆಲವೊಬ್ಬರನ್ನ ಒಂಥರ ನೋಡ್ತಾರೆ ಅಲ್ಲಿರೋ ಜನಗಳು, ಅಂದರೆ ಅಲ್ಲಿ ದೇವಸ್ಥಾನ ನಡೆಸೋರು. ಅದು ಸ್ವಲ್ಪ ಬೇಜಾರು ಬಿಟ್ಟರೆ ಇನ್ನೆಲ್ಲ ಹೋಗಿ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಎಲ್ಲ ದೇವಸ್ಥಾನಗಳಲ್ಲೂ ಹೀಗೆ ಅನಿಸುತ್ತೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆಮೇಲೆ ಆಮೇಲೆ ಜನಗಳು ಸೇರ್ತಾನೋ ಇಲ್ಲ ಅವ್ರಿಗೆ ದುಡ್ಡು ಸೇರ್ತಾನೋ ಅವ್ರಿಗೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ತುಂಬ ಒಂಥರ ಮಾತಾಡ್ತಾ ಇರ್ತಾರೆ. ಅದು ಸ್ವಲ್ಪ ಬೇಜಾರು ಎಲ್ಲರಿಗೂ. ಹಾಗೆಯೇ ಬಸವ ಕೂಡ ನೋಡಿಕೊಂಡು ಈ ಕಡೆ ದೇವ್ರ ದರ್ಶನ ಕೂಡ ಮಾಡ್ಕೊಂಡ್ವಿ. ಸರಿ, ಮನುಷ್ಯರು ಮನುಷ್ಯರು ಮಾಡ್ಕೊಡೋದಕ್ಕೆ ದೇವ್ರೇನು ಮಾಡ್ತಾರೆ ಅಂದ್ಬಿಟ್ಟು ನಾವು ಮನುಷ್ಯನೇನು ಅಂದ್ಕೊಳ್ಳಿಲ್ಲ, ಎಲ್ಲ ನೀನೇ ನೋಡ್ಕೋ ತಾಯಿ ಅಂದ್ಬಿಟ್ಟು ಮುಂದಕ್ಕೆ ಇದು ಜರ್ನಿ ಕಂಟಿನ್ಯೂ ಮಾಡ್ಕೊಂಡ್ವಿ. ಸರಿ, ದೇವ್ರ ದರ್ಶನ ಆಗಿದ ತಕ್ಷಣ ಅಲ್ಲಿಂದ ಕಾಯಿ ತಗೊಳ್ಳೋಕ್ಕೆ ಬಂದ್ವಿ. ಅಲ್ಲಿ ಟಿಕೆಟ್ ಕೊಡ್ತಾರೆ. ಲಾಸ್ಟಲ್ಲಿ ತೆಂಗಿನ ಗಿಡಗಳಿದೆಯಲ್ಲ, ಅಲ್ಲಿ ಬಂದು ಕಾಯಿ ತೊಗೊಳ್ಬೇಕಾಗತ್ತೆ. 50 ರೂಪಾಯಿ ಒಂದು ತೆಂಗಿನಕಾಯಿಗೆ. ಅದು ನಿಮಗೆ ತಗೊಳ್ಬೇಕು ಅಂತ ಏನಿಲ್ಲ, ನಿಮಗೆ ಬೇಕು, ನಾವು ಮಾಡಲೇಬೇಕು, ನಾವು ಕಟ್ಟಲೇಬೇಕು ಈ ಥರ ಕಾಯಿ ಏನನ್ನ ಅಂದರೆ ನೀವು ಆರಾಮಾಗಿ ಕಟ್ಬೋದಾಗುತ್ತೆ. ನಾವು ಇದು ಮೂರನೇ ವಾರ ನಂದು, ನನ್ನ ತಂಗಿ ಮತ್ತು ಅವ್ರ ಫ್ರೆಂಡೆಲ್ಲ ಇದು ಫಸ್ಟ್ನೇ ವಾರ ಅಲ್ವಾ, ಅದಕ್ಕೋಸ್ಕರನೇ ತುಂಬ ಜನ ಕಷ್ಟಗಳ್ನ ಹೇಳ್ಕೊಂಡು ಅಳ್ತಾ ಇರ್ತಾರೆ. ನನಗೂ ನೋಡಿ ತುಂಬ ಬೇಜಾರಾಯಿತು, ಎಷ್ಟು ಜನಕ್ಕೆ ಕಷ್ಟ ಇದೆ ಅಂತ. ಸರಿ, ಕಾಯಿ ತೊಗೊಂಬಂದು ಇಲ್ಲಿ 60 ಅಡಿ ಚಾಮುಂಡೇಶ್ವರಿ ವಿಗ್ರಹ ಮಾಡಿದ್ದಾರಲ್ಲ, ಅಲ್ಲಿ ಒಂದು ಚಿಕ್ಕ ಮೂರ್ತಿ ಇಟ್ಟಿದ್ದಾರೆ. ಅಲ್ಲಿ ಒಂದು ಅದೇ ಕಾಯಿ ತಗೊಂಡು ಬಂದಿರ್ತೀವಲ್ಲ, ಅದನ್ನು ಇಳೆ ತೆಗೆದು ಕೊಡ್ತಾರೆ ಒಂದ್ಸಲಿ. ಅದನ್ನು ತೊಗೊಂಡು ಬಂದು ನಾವು ಕಟ್ಟಬೇಕಾಗತ್ತೆ. ಬಸವಂದು ಸ್ಟ್ಯಾಚು ಇದೆ ಅಲ್ಲಿ ಮುಂದೆ, ಅದನ್ನು 7 ಸಲ ಸುತ್ತಬಿಟ್ಟು ಅಲ್ಲಿ ನೀವು 7 ವಾರ, 5 ವಾರ, 3 ವಾರ ಅಂದರೆ ನೀವು ಎಷ್ಟು ವಾರ ಅಂದ್ಕೊಳ್ತೀರೋ ಅಷ್ಟು ಸಲ. 3 ವಾರ ಅಂದ್ಕೊಂಡ್ರೆ 3 ಸಲ ಸುತ್ತೋದು, 5 ವಾರ ಅಂದರೆ 5 ಸಲ, 7 ವಾರ ಅಂದರೆ 7 ಸಲ ಸುತ್ತಬಿಟ್ಟು ಅಲ್ಲೇ ಕಾಯಿ ಕಟ್ಟೋದಷ್ಟೇ. ಹಾಗೆಯೇ ನಾನು 2 ವೀಕ್ಸಿಂದ ಬಂದಿದ್ನಲ್ಲ, ಅದನ್ನು ಟಿವಿಯ ನ್ಯೂಸ್ ಅವರೆಲ್ಲ ಅಲ್ಲಿ ಬಂದಿದ್ದರು, ಅವರೆಲ್ಲ ಕೇಳ್ತಾಯಿದ್ರು ಯಾವ ಥರ ಅನ್ನಿಸ್ತು ಅಂದ್ಬಿಟ್ಟು. ಸರಿ, ನಾನು ಒಂದು ಇದು ಮೂರನೇ ವಾರ ಬಂದಿರೋದು, ಅದಕ್ಕೋಸ್ಕರ ಇನ್ನೂ ನೋಡೋಣ, ತುಂಬ ಜನಕ್ಕೆ ಆಗಿದೆ, ನಂಬಿಕೆ ಇದ್ಕೊಂಡೇ ಅಲ್ವಾ ಇಲ್ಲಿರೋ ಜನಗಳು ಬರೋದು, ಅದಕ್ಕೋಸ್ಕರ ನಾನು ಸ್ವಲ್ಪ ನನಗೆ ಗೊತ್ತಿರೋದು ಏನಿದೆ ಅಂತ ಅದನ್ನು ಮಾತಾಡಿದೆ ಅಷ್ಟೇ. ತುಂಬ ಬಲವಂತ ಮಾಡ್ತಾಯಿದ್ರು, ಮಾತಾಡಿ ಮಾತಾಡಿ ಅಂದ್ಬಿಟ್ಟು. ಓಕೆ, ಮಾತಾಡಿದ್ದೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಊಟ ಕೂಡ ಇತ್ತು. ಬಸವನ್ನೆಲ್ಲ ನೋಡ್ಕೊಂಡಾದಮೇಲೆ ಎಕ್ಸಿಬಿಷನು ಇದೆ, ಎಲ್ಲದಕ್ಕೂ ಒಂದು ಚಿಕ್ಕ ಚಿಕ್ಕ ಅಮೌಂಟ್ ಅಷ್ಟೇ, ದೊಡ್ಡ ಅಮೌಂಟ್ ಏನಿಲ್ಲ. ಅಮಾವಾಸ್ಯೆ ಪೌರ್ಣಮಿ ದಿನ ನಿಮಗೆ ಲಾಸ್ಟ್ ವಿಡಿಯೋದಲ್ಲೇ ತೋರಿಸಿದ್ದೆ, ಅಮಾವಾಸ್ಯೆ ದಿನ ನೀರೆಲ್ಲ ಹಾಕ್ತಾರೆ ಪೌರ್ಣಮಿ ಅಮಾವಾಸ್ಯೆ ದಿನ ಅಂದ್ಬಿಟ್ಟು. ಹಾಗೆಯೇ ಕಾಯಿ ಕಟ್ಟೋದಕ್ಕೆ 50 ರೂಪಾಯಿ ಮತ್ತು ಉಪ್ಪಿನ ದೀಪ ಅದು ಅಂದರೆ ಉಪ್ಪು ಮತ್ತು 2 ಕರ್ಪೂರ 2 ಗಂಧದ ಕಡ್ಡಿ ಕೊಡ್ತಾರೆ. ಅದನ್ನು ಅಲ್ಲಿ ದೇವರು ಚಾಮುಂಡೇಶ್ವರಿ ವಿಗ್ರಹ ಮುಂದೆಯೇ ಅಲ್ಲಿ ಒಂದು ಉಪ್ಪು ಸುರಿದಿರೋ ಜಾಗ ಅಂತ ಮಾಡಿದ್ದಾರೆ. ಅಲ್ಲೋಗ್ಬಿಟ್ಟು ನಿಮ್ಮ ಏನೇ ಕಷ್ಟಗಳಿದ್ರೂ ಅದ್ರ ದೇವ್ರ ಮುಂದೆ ಕೇಳಿಕೊಂಡು ಅಲ್ಲಿ ಉಪ್ಪನ್ನ ಉಯ್ದರೆ ಉಪ್ಪು ಯಾವ ಥರ ಕರಗುತ್ತೋ ನಮ್ಮ ಕಷ್ಟಗಳೆಲ್ಲ ಅದೇ ಥರ ಕರಗುತ್ತೆ ಅಂತ ಕೂಡ ಹಾಕಿದ್ದಾರೆ. ಸರಿ, ಅದನ್ನು ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಹಾಗೆ ಊಟಕ್ಕೆ ಹೊರಟ್ವಿ. ಊಟ ಮಾತ್ರ ಯಾವಾಗ್ಲೂ ಇರುತ್ತಂತೆ, ಬೆಳಗ್ಗೆಯಿಂದ ನೈಟ್ ಇರುತ್ತೋ ಏನೋ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಸಂಜೆ ದೇವಸ್ಥಾನ ಕ್ಲೋಸ್ ಆಗೋವರೆಗೂ ಇರುತ್ತೆ ಅಂತ ಹೇಳಿದ್ರು. ಸರಿ, ಅಲ್ಲಿಂದ ಊಟನೂ ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಅಂದರೆ ನನಗೆ ಧರ್ಮಸ್ಥಳ, ತಿರುಪತಿ ಎಲ್ಲರೂ ಹೇಳ್ತಾಯಿದ್ರು ಊಟಗಳು ತುಂಬ ಚೆನ್ನಾಗಿರುತ್ತೆ ಅಲ್ಲೆಲ್ಲ ಅಂತ. ಬಟ್ ನಾನು ಇಲ್ಲಿವರೆಗೂ ಧರ್ಮಸ್ಥಳ ಆಗಲಿ ತಿರುಪತಿ ಆಗಲಿ ನಾನು ಅದೆಲ್ಲ ನೋಡೇ ಇಲ್ಲ. ಈಗ ರೀಸೆಂಟಾಗಿ ನಾನು ನೋಡಿದ್ದು ಅಂದರೆ ಹಾಸನಾಂಬಿಕೆ, ಅದೇ ಫಸ್ಟು. ಅದು ಎಲ್ಲರೂ ಹೋಗಿದ್ದು ಅಂದ್ಬಿಟ್ಟು ಫ್ಯಾಮಿಲಿ ಎಲ್ಲ ಆವಾಗ ಹೋಗಿದ್ದಷ್ಟೇ. ಸರಿ, ಇಲ್ಲಿನ ಊಟ ಬಂದುಬಿಟ್ಟು ಮೊದಲನೇದಾಗಿ ಪಾಯಸ ಮತ್ತು ಅನ್ನ ಸಾರು, ಅನ್ನ ಮಜ್ಜಿಗೆ ಹೊಟ್ಟೆ ತುಂಬ ಕೊಡ್ತಾರೆ. ಯಾರು ಈ ಊಟದಲ್ಲಿ ಮಾತ್ರ ನಂಗೆ ತುಂಬ ಖುಷಿಯಾಗಿದೆ ಏನಂದರೆ, ಯಾವುದೇ ಥರ ಭೇದ ಭಾವ ಏನೂ ಇಲ್ಲ, ಎಲ್ಲರಿಗೂ ಒಂದೇ ಥರ ಹೊಟ್ಟೆ ತುಂಬ ಊಟ ಬಡಿಸ್ತಾರೆ. ಹಾಗೆ ಮನೆಗೆ ಸ್ವಲ್ಪ ಕಡಲೆಪುರಿ ಮತ್ತು ಮಕ್ಕಳಿಗೆ ಏನಾನ ತಿಂಡಿ ತೊಗೊಂಡು ಹೋಗ್ಬೇಕಲ್ಲ, ಕಾಯ್ತಾ ಇರ್ತಾರೆ ನಮ್ಮಮ್ಮ ಇಷ್ಟೊತ್ತಾದರೂ ಬಂದಿಲ್ಲ, ಏನನ್ನ ತೊಗೊಳಕ್ಕೆ ಬೇಕು ಅಂದ್ಬಿಟ್ಟು. ಹಾಗೆ ನನ್ನ ತಂಗಿ ಇದಂತೂ ತುಂಬ ಇಷ್ಟ ಅಂತ ಹೇಳ್ತಾ ಇದ್ಲು. ಸರಿ, ಆಲೂಗಡ್ಡೆ ರೋಲ್ ಇದೆಲ್ಲ ತೊಗೊಂಡು ತುಂಬ ಚೆನ್ನಾಗಿದೆ. ಮಕ್ಕಳನ್ನೆಲ್ಲ ಕರ್ಕೊಬಂತು ಅಂದರೆ ಒಳ್ಳೆ ಟ್ಯಾಕ್ಸ್ ಹಾಕ್ಬೋದು ಈ ಜಾಗದಲ್ಲಿ. ಅಂದರೆ ತಿಂಡಿಗಳಾಗಲಿ ಆಟ ಸಾಮಾನಾಗಲಿ ಇದೆಲ್ಲನೂ. ಯಾಕಂದರೆ ಲಾಸ್ಟ್ ಟೈಮ್ ನಾನು ಕರ್ಕೊಂಬಂದಿದ್ನಲ್ಲ ಅಮಾವಾಸ್ಯೆ ದಿನ ನೀರು ಇಸ್ಬೇಕು ಅಂದ್ಬಿಟ್ಟು, ಆವಾಗಲೇ ನೋಡಿದ್ನಲ್ಲ ಸಿಕ್ಕಾಪಟ್ಟೆ ಅದು ಬೇಕು ಇದು ಬೇಕು ಅಂದ್ಬಿಟ್ಟು ತುಂಬ ಖರ್ಚು ಮಾಡಿಸ್ತಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿವರೆಗೂ ಇತ್ತು. ಮತ್ತು ಈಗ ಟೈಮ್ ಬಂದು 2:30, 2:30ಗೂ ಒಂದು ಚನ್ನಪಟ್ಟಣದಲ್ಲಿ ಟ್ರೈನ್ ಇದೆ. ಹಂಗೆ ಹೋಗಬೇಕು 2:30ಗೆ ಅಂದರೆ ನೀವು 1:30ಗೆ ಎಲ್ಲ ಮುಗಿಸ್ಕೊಂಡು 1:30 ಆಟೋ ಹತ್ತಿದ್ರೆ ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಆಟೋದಿಂದ ಜರ್ನಿ ಮತ್ತೆ ರೈಲ್ವೆ ಸ್ಟೇಷನ್ಗೆ, ಮತ್ತು 40 ರೂಪಾಯಿ ಆಟೋಗೆ, 10 ರೂಪಾಯಿ ರೈಲ್ವೆ ಸ್ಟೇಷನಲ್ಲಿ ಅಷ್ಟೇ. ನೀವು ಯಾರಾನ ಹೋಗೋರಿದ್ದರೆ ನಿಮಗೆ ಏನಾನ ಕಷ್ಟಗಳಿದ್ದರೆ ಹೋಗಿ ಪರಿಹಾರ ಮಾಡ್ಕೊಬೋದಾಗುತ್ತೆ. ಈಗ ಟೈಮ್ ಬಂದು ಆಗಲೇ ನಾವು ಬ್ಯಾಂಗ್ಳೂರು ತಲುಪೋಷ್ಟೊತ್ತಿಗೆ 5:30 6 ಗಂಟೆ ಆಗೇ ಹೋಯಿತು. ಈಗ ತುಳಸಿ ಪೂಜೆನೂ ಕೂಡ ಮಾಡ್ಕೊಳ್ಬೇಕು. ಇದನ್ನು ಪೂಜೆ ವ್ಲಾಗ್ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಅಲ್ಲಿವರೆಗೂ ಈ ವಿಡಿಯೋನ ನೋಡಿದವರೆಲ್ಲ ಲೈಕ್ ಮಾಡಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends.